ವಿಜಯಪುರ. ಯುವಕ ಮಹಡಿ ಮೇಲೆ ಹತ್ತಿ ನಾನು ಸಾಯುತ್ತೇನೆ ಎಂದು. ಬೆಳಗ್ಗೆ 6 ಗಂಟೆಯಿಂದ ನಾಟಕ, ಸಾರ್ವಜನಿಕರಲ್ಲಿ ಆತಂಕ. ವಿಜಯಪುರ ಪಟ್ಟಣದ ಒಕ್ಕಲಿಗರ ಬೀದಿ ಬಳಿ ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆಯವರೆಗೆ ಈ ಬೀದಿಯಲ್ಲಿ ಜನ ಮರಳು ಜಾತ್ರೆ. ಮರಳು ರಸ್ತೆಯಲ್ಲಿ ಜಮಾಯಿಸಿದ ಜನ ನಾನು ಇಳಿಯುವುದಿಲ್ಲ, ನನ್ನನ್ನು ಹೊಡೆಯುತ್ತಾರೆ ಎನ್ನುವ ಭಯ ಎನ್ನುತ್ತಾನೆ. ಕೆಳಗೆ ಇಳಿ ಎಂದರೆ ನಾನು ಇಳಿಯುವುದಿಲ್ಲ, ಬಿದ್ದು ಸಾಯುತ್ತೇನೆ ಎನ್ನುತ್ತಾನೆ. ಮನೆ ಮೇಲೆ ಹೋಗಲು ಗೇಟ್ ಚಿಲಕ ಹಾಕಿದ್ದಾನೆ. 2 ಗಂಟೆಗಳ ಕಾಲ ಸಾರ್ವಜನಿಕರಿಗೆ ಆತಂಕ. ಕೆಲ ಸಾರ್ವಜನಿಕರು ಹರಸಾಹಸ ಮಾಡಿ ಮನೆ ಮೇಲೆ ಹೋಗಿ ಅವನನ್ನು ಹಿಡಿದು ಕೆಳಗೆ ತಂದರೆ ನನ್ನನ್ನು ಹೊಡೆಯುತ್ತಾರೆ, ಭಯ ಎನ್ನುತ್ತಾನೆ. ನಂತರ ವಿಜಯಪುರ ಪೊಲೀಸರು ಸ್ಥಳಕ್ಕೆ ಆಗಮಿಸುತ್ತಿದ್ದಂತೆ ಅಲ್ಲಿಂದ ಓಡಿ ಹೋದ. ಹಿಡಿಯಲು ಪ್ರಯತ್ನಿಸಿದರು ಸಿಗಲಿಲ್ಲ. ಜಮಾಯಿಸಿದ ಜನ ಅವನು ನೆಶೆಯಲ್ಲಿ ಹೀಗೆ ಮಾಡಿದ್ದಾನೆ. ವಿಜಯಪುರದಲ್ಲಿ ಯುವಕರು ಸೈಲೂಷನ್ ನೆಶೆಯಲ್ಲಿ ಹಾಳು ಆಗುತ್ತಿದ್ದಾರೆ. ಪೊಲೀಸರು ಈ ಬಗ್ಗೆ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು. ವಿಜಯಪುರ ಪಟ್ಟಣದಲ್ಲಿ ಯುವಕರು ಸಂಜೆ ವೇಳೆ ಮತ್ತು ಮಧ್ಯಾಹ್ನದ ವೇಳೆ ಹೊಸ ಬಡಾವಣೆಗಳಲ್ಲಿ ಕುಳಿತು ಸಲ್ಯೂಷನ್ ಮೆಸೆಗೆ ಹೋಗಿ ಹಾಳಾಗುತ್ತಿದ್ದಾರೆ ಎಂದು ಹೇಳಿದರು.
ಅಲ್ಲ ಅಲ್ಲ, ಅವ್ರು ಹುಡುಗರಿಂದ.
ಅವಾಗಿಂದ ನಾನು ಬಂದ್ರೆ ಇಳಿತೀನಿ, ನಾನು ಬಂದ್ರೆ ಇಳಿತೀನಿ ಅಂತ.
ಬರ್ರಿ ಈ ಕಡೆ. ಏ, ನೀವೆಲ್ಲ ಈ ಕಡೆ ಬಂದ್ಬಿಡ್ರಿ. ಏ, ಅರುಣ. ಏ ವಿಜಯ್. ಏ, ಬಾರ ಈ ಕಡೆ. ಏ, ಬರ್ರಿ ಸರ್ಕ.
ಅಣ್ಣ, ಯಾರೋ ಹೊಡೆಯಕ್ ಬರ್ತಾರ ಅಣ್ಣ, ಅಣ್ಣ, ಹೊಡೆಯಕ್ ಬರ್ತಾರ. ಪ್ಯಾಟರ್ನ್ ಎಲ್ಲ ಇರೋದು.
ರಾತ್ರಿ ಎಲ್ಲ ನಮ್ಮ ಬೀದಿನಾಗ ಓಡಾಡ್ರದು ಅವನು. ರಾತ್ರಿ ಎಲ್ಲ ನಾಯಿಗಳು ಯಾರೋ ಹುಡುಗನ ಮೇಲೆ ಕಟ್ಬಿಟ್ಟು ಬಿದ್ದೋಗ್ತೀನಿ ಬಿದ್ದೋಗ್ತೀನಿ ಅಂತ ಇದ್ದಾನೆ.
ಅಣ್ಣ, ಪ್ಲೀಸ್ ಅಣ್ಣ, ಬಿಟ್ಬಿಡು ಅಣ್ಣ, ಪ್ಲೀಸ್ ಅಣ್ಣ. ಗುರು, ಹಣ ಇಲ್ಲ ಬಿಡ್ಬರು. ಬಿಡ್ಸೋಣ, ಪ್ಲೀಸ್ ಅಣ್ಣ, ಬಿಡ್ಸೋಣ. ಪ್ಲೀಸ್ ಬಿಡ್ಸೋಣ.
ಯಾರು ಹೊಡೆಯಲ್ಲ, ಯಾರು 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 ಹೊಡಿತಾವ್ರೆ? ಯಾರು ಹೊಡಿತಾವ್ರೆ? ನಿನ್ ಯಾರು ಹೊಡಿತಾ ಇಲ್ಲಲ್ಲ, ಯಾರು ಹೊಡಿತಾವ್ರ?
ಪ್ಯಾಟರ್ನ್ ಎಲ್ಲ ಇರೋದು.